ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಥೆಯ ಹೆಸರು ತಪ್ಪು ಉತ್ತರ. ಒಂದು ಕಾಡಿನಲ್ಲಿ ಮರದ ಮೇಲೆ ಒಂದು ಕೋಗಿಲೆ ವಾಸವಾಗಿರುತ್ತೆ. ಅದು ಆ ಅದೇ ಮರದಲ್ಲಿ ಬೇರೆ ಬೇರೆ ಪಕ್ಷಿಗಳು ಕೂಡ ವಾಸವಾಗಿರ್ತವೆ. ಕೋಗಿಲೆಗೆ ತನಗೆ ಖುಷಿಯಾದಾಗೆಲ್ಲ ಕೂಡ ಹಾಡ್ತಾ ಇರುತ್ತೆ. ಇದರಿಂದ ಬೇರೆ ಪಕ್ಷಿಗಳಿಗೆ ಕಿರಿಕಿರಿ ಆಗ್ತಾ ಇರ್ತದೆ. ಒಂದಿನ ಎಲ್ಲ ಪಕ್ಷಿಗಳು ಸೇರಿ ಅದನ್ನು ಅಲ್ಲಿಂದ ಓಡಿಸ್ಬಿಡ್ತವೆ. ಅದು ಕಾಡಿನ ಹೊರಗೆ ಇರೋ ಒಂದು ಒಣ ಮರದ ಮೇಲೆ ಬಂದು ಕುಳಿತುಕೊಳ್ಳುತ್ತೆ. ಅಷ್ಟರಲ್ಲೇ ಮತ್ತೊಂದು ಕೋಗಿಲೆ ಅಲ್ಲಿಗೆ ಬರುತ್ತೆ, ಬಂದು ಕೂತ್ಕೊಂಡಿರ್ತದೆ. ಇದು ನಿರಾಶೆ ಕೂತ್ಕೊಂಡು ನೋಡಿಬಿಟ್ಟು ಕಾರಣ ಏನಾಯಿತು ಅಂತ ಕೇಳುತ್ತೆ. ಅದಕ್ಕೆ ಮೊದಲನೇ ಕೋಗಿಲೆ ಹೇಳುತ್ತೆ, ನಾನು ಕಾಡಿನಲ್ಲಿ ಒಂದು ಮರದಲ್ಲಿ ವಾಸವಾಗಿದ್ದೆ, ನನಗೆಲ್ಲ ಖುಷಿಯಾದಾಗೆಲ್ಲ ಹಾಡ್ತಾ ಇದ್ದೆ. ಒಂದಿನ ಆ ಮರದ ಎಲ್ಲ ಪಕ್ಷಿಗಳು ಸೇರಿ ನೀನು ಯಾಕೆ ಹಾಡ್ತೀಯಾ ಅಂತ ಕೇಳಿದ್ವು. ಅದಕ್ಕೆ ನಾನು ಸಂತೋಷಕ್ಕೋಸ್ಕರ ಹಾಡ್ತೀನಿ ಅಂತ ಹೇಳಿದೆ. ಹಾಡದೆ ನಾನು ಬದುಕಿರಲಾರೆ ಅಂತ ಹೇಳಿದೆ. ಅದಕ್ಕೆ ಎಲ್ಲ ಪಕ್ಷಿಗಳು ಸೇರಿ ನನ್ನನ್ನು ಓಡಿಸ್ಬಿಟ್ವು ಅಂತ ಹೇಳುತ್ತೆ. ಅದಕ್ಕೆ ಎರಡನೇ ಕೋಗಿಲೆ ಹೇಳುತ್ತೆ, ನೀನು ಅದಕ್ಕೆಲ್ಲ ತಪ್ಪು ಉತ್ತರ ಕೊಟ್ಟಿರುವೆ, ನೀನೊಬ್ಬ ಸ್ವಾರ್ಥಿ, ನಿನ್ನ ಮೇಲೆ ನಿನಗೆ ಕಂಟ್ರೋಲ್ ಇಲ್ಲ, ನಿಯಂತ್ರಣ ಇಲ್ಲ ಅಂತ ಅವೆಲ್ಲ ತಿಳ್ಕೊಂಬಿಟ್ಟಿದ್ದಾರೆ. ಇದೇ ರೀತಿ ಪ್ರಶ್ನೆ ನನಗೂ ಕೂಡ ನನ್ನ ಮರದಲ್ಲಿ ನನ್ನ ಪಕ್ಷಿಗಳು ಕೇಳಿದ್ವು. ಅದಕ್ಕೆ ನಾನು ನಿಮಗೆ ಖುಷಿ ಪಡ್ಸೋಕ್ಕೋಸ್ಕರ ನಾನು ಹಾಡ್ತೀನಿ ಅಂತ ಹೇಳಿದೆ. ಆದ್ದರಿಂದ ಅವರೆಲ್ಲ ಈಗಲೂ ನನ್ನ ಜೊತೆಯಲ್ಲೇ ವಾಸವಾಗಿದ್ದಾರೆ. ನಾವು ಆಡೋ ಮಾತು ಯಾವಾಗಲೂ ಜಾಣ್ಮೆಯಿಂದ ಇರಬೇಕು ಅಂತ ಹೇಳುತ್ತೆ. ಈ ಕತೆ ನೀತಿ ಹೇಳುತ್ತಂದರೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳುತ್ತೆ. Thank you ಗೆಳೆಯರೆ. ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.